ನಾನು ಅಲ್ಲಿದ್ದಾಗ ಅತ್ತಿಗೆ ನನಗೆ ಸರಿಯಾಗಿ ಊಟ ಹಾಕ್ತಿರ್ಲಿಲ್ಲ. ನನ್ನ ಎಲ್ಲ ಒಡವೆಗಳನ್ನು ತೆಗೆದುಕೊಂಡು ನಮ್ಮನ್ನು ಬರೀ ಕೈಯಲ್ಲಿ ಮನೆಯಿಂದ ಕಳಿಸಿದ್ದಾರೆ. ನನ್ನ ಮಕ್ಕಳನ್ನು ಮನೆಯಲ್ಲಿ ಆಳುಗಳಂತೆ ನಡೆಸ್ಕೊಂಡಿದ್ದಾರೆ. ಅಪ್ಪನಿಗೆ ಕೊಟ್ಟ ಮಾತನ್ನು ನಡೆಸಿಕೊಡೋದಕ್ಕಾಗಿ ನಾನು ಆ ಮನೆಯಲ್ಲಿದ್ದೆ. ಆದರೆ ಅಣ್ಣನ ತಲೆಯನ್ನು ಕೆಡಿಸಿ ನನ್ನ ಮೇಲೆ ಇಲ್ಲ ಸಲ್ಲದ ಅಪವಾದ ಹಾಕಿ ಅಣ್ಣನೇ ನಮ್ಮನ್ನು ಮನೆಯಿಂದ ಹೊರಗೆ ಕಳಿಸುವಂತೆ ಮಾಡಿದ್ದಾಳೆ ಅತ್ತಿಗೆ ಎಂದು ಕಣ್ಣೀರು ಹಾಕುತ್ತಾ ಅಕ್ಕನ ಕಣ್ಣೀರನ್ನು ನೋಡಿ ಅಕ್ಕನ ಬಗ್ಗೆ ಕನಿಕರ ಮೂಡಿತು. ಮತ್ತೆ ನಮ್ಮನ್ನು ಅಷ್ಟು ಅಕ್ಕರೆಯಿಂದ ಸಾಕಿದ್ದಾಳಲ್ಲಕ್ಕ, ನಮ್ಮ ಮೇಲೆ ಇದ್ದ ಪ್ರೀತಿ ನಿಮ್ಮ ಮೇಲೆ ಯಾಕಿಲ್ಲ ಎಂದ ಪ್ರಸಾದ್ ಅಚ್ಚರಿಯಿಂದ. ಅತ್ತಿಗೆಗೆ ಯಾರ ಮೇಲೂ ಪ್ರೀತಿ ಇಲ್ಲ, ಸುಮ್ಮನೆ ಇದೆಲ್ಲ ನಾಟಕ ಅಷ್ಟೇ. ಅಪ್ಪ ಮತ್ತು ಅಣ್ಣನ ಮನಸ್ಸನ್ನು ಗೆಲ್ಲೋದಕ್ಕೆ ಹೀಗೆ ನಿಮ್ಮನ್ನು ಚೆನ್ನಾಗಿ ನೋಡಿಕೊಳ್ಳುವಂತೆ ಅವರ ಮುಂದೆ ಒಳ್ಳೆಯವರಂತೆ ತೋರಿಸ್ಕೊಳ್ಳಲು ಹೀಗೆಲ್ಲ ಮಾಡ್ತಿದ್ದಾಳೆ ಎಂದು ಹೇಳುತ್ತಾ ತಮ್ಮನ ಮನಸ್ಸಿನಲ್ಲಿ ವಿಷಬೀಜ ಬಿತ್ತಿದ್ಲು. ಕೋಮಲ ಬಿತ್ತಿದ ವಿಷಬೀಜ ನಿಧಾನವಾಗಿ ಫಲ ಕೊಡುತ್ತಾ ಬಂದಿತು. ಪ್ರಸಾದನಿಗೆ ಅತ್ತಿಗೆಯ ಮೇಲೆ ಇದ್ದ ವಿಶ್ವಾಸ ದಿನೇ ದಿನೇ ಕಡಿಮೆಯಾಗುತ್ತಾ ಬಂದಿತು. ಅವನು ಅಣ್ಣ ಅತ್ತಿಗೆಯಿಂದ ದೂರ ಸರಿಯತೊಡಗಿದ. ಪ್ರಸಾದನ ಈ ವರ್ತನೆಯಿಂದ ಪಂಕಜಮ್ಮನಿಗೆ ಅನುಮಾನವಾಯಿತು. ಪ್ರಸಾದ್ ಯಾಕೆ ಇದ್ದಕ್ಕಿದ್ದ ಹಾಗೆ ಹೀಗೆ ದೂರವಾಗ್ತಿದ್ದಾನೆ? ಮಾತನಾಡಿದ್ರೂ ಸಹ ಸರಿಯಾಗಿ ಮುಖ ಕೊಟ್ಟು ಮಾತನಾಡೋದಿಲ್ಲ. ಮೊದಲಿನ ಆತ್ಮೀಯತೆ ಅಭಿಮಾನ ಯಾವುದೂ ಇಲ್ಲ. ಯಾರು ಇವನ ತಲೆ ಕೆಡಿಸಿದ್ದಾರೆ, ಏನಾಯಿತು ಎಂದುಕೊಂಡ್ಳು. ಆದರೆ ಇದರ ಬಗ್ಗೆ ಆಲೋಚಿಸಲು ಅವನಿಗೆ ಸಮಯವಿರಲಿಲ್ಲ. ರಕ್ಷಾಗೆ ಗಂಡು ಮಗುವಾಗಿ ಬಾಣತನಕ್ಕೆ ತವರಿಗೆ ಬಂದಿದ್ದಾಳೆ. ಮಗಳು ಮತ್ತು ಮಗುವಿನ ಆರೈಕೆಯಲ್ಲಿ ಪಂಕಜಮ್ಮನಿಗೆ ಸಮಯವೇ ಇರ್ತಿರಲಿಲ್ಲ. ನಾಗೇಂದ್ರ ಮತ್ತು ತನ್ನ ವ್ಯಾಪಾರವನ್ನು ಆರಂಭಿಸಿದನು. ಮಗಳ ಮದುವೆಗಾಗಿ ಮಾಡಿದ ಸಾಲ ತೀರಿಸಬೇಕಾಗಿತ್ತು. ತನ್ನ ಪಾಲಿಗೆ ಬಂದ ಜಮೀನಿನಲ್ಲಿ ಬೆಳೆ ಇಡಲು, ಜಮೀನು ಹಸನು ಮಾಡಲು ಕೂಲಿ ಆಳುಗಳನ್ನು ಇಟ್ಟಿದ್ದನು. ಅವರಿಗೆಲ್ಲ ಕೂಲಿ, ಬಿತ್ತನೆ ಬೀಜ, ಗೊಬ್ಬರ, ಔಷಧಿ ಹೀಗೆ ಬಂದ ಸಂಪಾದನೆಯು ಸಾಕಾಗ್ತಿರ್ಲಿಲ್ಲ. ಇತ್ತೀಚೆಗೆ ವ್ಯಾಪಾರದಲ್ಲಿ ನಷ್ಟ ಉಂಟಾಗುತ್ತಿತ್ತು. ಮೊದಲಿನಂತೆ ವ್ಯಾಪಾರ ಮಾಡಲು ಆಗುತ್ತಿರಲಿಲ್ಲ. ಮಂಡಿಯವರೆಲ್ಲ ಬೇರೆಯವರಿಗೆ ತಮ್ಮ ಸರಕನ್ನು ಕೊಡ್ತಿದ್ರು. ಯಾಕೆಂದರೆ ನಾಗೇಂದ್ರ ಕೇಳಿದಾಗ, ನೀವು ಇಷ್ಟು ಬಂದಾಗೆಲ್ಲ ನಿಮಗೆ ಕೊಡಲು ಸಾಧ್ಯವಿಲ್ಲ. ಆಗಾಗ ನೀವು ಈ ಕಡೆ ಬಾರದೇ ಇದ್ದರೆ ಆಗ ನಾವು ಸರಕನ್ನು ಯಾರಿಗೆ ಕೊಡೋದು? ಮಧ್ಯ ಮಧ್ಯ ನಾವು ಹೊಸಬರನ್ನು ಹುಡ್ಕೊಂಡ್ರೆ ನಮಗೆ ವ್ಯಾಪಾರದಲ್ಲಿ ನಷ್ಟವಾಗುತ್ತದೆ. ಹಾಗಾಗಿ ನಾವು ಬೇರೊಬ್ಬರಿಗೆ ಕೊಡ್ತೇವೆ. ಇನ್ನು ಮುಂದೆ ನಿಮಗೆ ಕೊಡಲು ಸಾಧ್ಯವಿಲ್ಲ ಎಂದರು. ಹಾಗೆಲ್ಲ ನೀವು ಹೇಳಿದರೆ ಹೇಗೆ? ಏನೋ ನಮ್ಮ ಸಂಸಾರದಲ್ಲಿ ಸ್ವಲ್ಪ ಸಮಸ್ಯೆ ಇತ್ತು, ಹಾಗಾಗಿ ಇಷ್ಟು ದಿನ ಬರಲಾಗಲಿಲ್ಲ. ಇನ್ನು ಮುಂದೆ ಹಾಗೇನೂ ಆಗೋದಿಲ್ಲ, ಸರಿಯಾಗಿ ಬರ್ತೇನೆ ಎಂದು ಹೇಳಿದ್ರೂ ಸಹ ಕೇಳಲಿಲ್ಲ. ಕ್ಷಮಿಸಿ ಸ್ವಾಮಿ, ನಾವು ಆಗಾಗ ವ್ಯಾಪಾರಸ್ಥರನ್ನು ಬದಲಾಯಿಸಲು ಆಗೋದಿಲ್ಲ. ನಿಮ್ಮ ಸಂಸಾರದಲ್ಲಿ ಸಮಸ್ಯೆಗಳಿದ್ದರೆ ಅದು ನಿಮಗೆ ಸೇರಿದ್ದು, ಅದರಿಂದ ನಾವೇನು ಮಾಡಲಾಗೋದಿಲ್ಲ. ಅವರವರ ಸಮಸ್ಯೆಗಳನ್ನು ಆದರೆ ಪರಿಹರಿಸ್ಕೊಳ್ಬೇಕು. ನಿಮ್ಮ ಸಮಸ್ಯೆಗಳು ಪರಿಹಾರ ಆಗೋವರೆಗೂ ನಾವು ಕಾಯ್ತಾ ಇರಲು ಸಾಧ್ಯವಿಲ್ಲ ಎಂದರು.
ಇವರು ಯಾಕೆ ಹೀಗೆ ಉದಾಸೀನವಾಗಿ ಮಾತನಾಡ್ತಿದ್ದಾರೆ? ಮೊದಲೆಲ್ಲ ತಿಂಗಳಾನುಗಟ್ಟಲೆ ಹೋಗದಿದ್ರೂ ನನಗಾಗಿ ಕಾಯ್ತಿದ್ರು. ಈಗ ಇವರ ತಲೆಯನ್ನು ಯಾರು ಕೆಡಿಸಿದ್ದಾರೆ ಎಂದು ಆಲೋಚಿಸಿದನು. ಹಾಗಾದರೆ ಇನ್ನು ನಾನು ಸಾಲ ಹೇಗೆ ತೀರಿಸಲಿ? ಶ್ಯಾಮ್ ಸುಂದರ್ ಅಣ್ಣ ವ್ಯಾಪಾರ ಮಾಡುತ್ತಿದ್ದ ಮಂಡಿಯ ಮಾಲೀಕರ ಬಳಿಯೂ ತನ್ನ ಚಾಣಾಕ್ಷತನವನ್ನು ತೋರಿಸಿದ್ದ. ಇಷ್ಟು ವರ್ಷಗಳಿಂದ ತಮ್ಮ ಬಳಿ ವ್ಯಾಪಾರ ಮಾಡುತ್ತಿದ್ದ ನಾಗೇಂದ್ರನ ಮೇಲೆ ನಂಬಿಕೆಯೂ ಸಹ ಅಲುಗಾಡುವಂತಿತ್ತು ಅವರ ಮಾತುಗಳು. ಜನರು ಸಾಮಾನ್ಯವಾಗಿ ಸುಳ್ಳನ್ನು ನಂಬಿದಷ್ಟು ಬೇಗ ಸತ್ಯವನ್ನು ನಂಬಲಾರರು. ಆ ಬಣ್ಣದ ಮಾತುಗಳು ಅಷ್ಟು ಆಕರ್ಷಕವಾಗಿರುತ್ತವೆ. ಸುಳ್ಳಿಗೆ ನಾನಾ ದಾರಿಗಳಿರುತ್ತವೆ. ಸತ್ಯಕ್ಕೆ ಒಂದೇ ದಾರಿ, ಅದೇ ದಾರಿಯೇ ನಡೆಯಬೇಕು. ಸತ್ಯ ಕತ್ತಿಯ ಮೊಣಚಿನಂತೆ ಕಠೋರವಾಗಿರುತ್ತದೆ. ಸತ್ಯವು ಹಲವಾರು ಬಾಳಿಗೆ ಮುಳ್ಳಾಗುತ್ತದೆ. ಆದ್ದರಿಂದ ನಿಷ್ಠೂರಗಳು ಬರುತ್ತವೆ, ಅಪವಾದಗಳು ಬರುತ್ತವೆ. ಇಂಥ ಸತ್ಯದ ದಾರಿಯಲ್ಲಿ ನಡೆಯುವವರಿಗೆ ಕಷ್ಟಗಳು ಕಟ್ಟಿಟ್ಟ ಬುತ್ತಿ. ನಾಗೇಂದ್ರ ವ್ಯಾಪಾರದಲ್ಲಿ ತನಗಾದ ನಷ್ಟವನ್ನು ವ್ಯವಸಾಯ ಮಾಡಿ ಅದರಿಂದಲಾದರೂ ಸರಿತೂಗಿಸಲು ತನ್ನ ಕಾಯಕವನ್ನು ಆರಂಭಿಸಿದನು. ಹಗಲಿರುಳು ತೋಟ ಗದ್ದೆಗಳಲ್ಲಿ ಆಳುಗಳನ್ನು ಇಟ್ಕೊಂಡು ವ್ಯವಸಾಯದಲ್ಲಿ ತಲ್ಲೀನನಾದನು. ಭತ್ತಕ್ಕಾದ ಬೆಳೆಯು ಸರಿಯಾಗಿ ಕಾಳು ತುಂಬುವ ಸಮಯದಲ್ಲಿ ನೀರು ಬಿಡದೆ ಬೆಳೆಗಳ ಫಸಲು ಒಣಗಿ ಹೋಗುತ್ತಿತ್ತು. ನೀರು ಬಿಟ್ಟಾಗ ಕಾಲುವೆಗೆ ಮಣ್ಣು ಅಡ್ಡ ಹಾಕಿ ನೀರು ನಮಗ್ ಬೇಕು ಎಂದು ಅಡ್ಡ ಬರುತ್ತಿದ್ರು. ತಮ್ಮಂದಿರು ದಿನ ಹೀಗೆ ಅಡ್ಡಗಟ್ಟಿ ನೀರು ಬಿಡದಿದ್ರೆ ಹೇಗೆ? ಬೆಳೆಯೆಲ್ಲ ಒಣಗೋಗುತ್ತದೆ. ನಾನು ಇಷ್ಟೆಲ್ಲ ಕಷ್ಟಪಟ್ಟು ಖರ್ಚು ಮಾಡಿ ಬೆಳೆ ಇಟ್ಟಿದ್ದೇನೆ. ನೀನು ಸಹ ಹೀಗೆ ನಮಗೆ ತೊಂದರೆ ಕೊಡ್ತಿದ್ರೆ ಹೇಗೆ ಎಂದು ನಾಗೇಂದ್ರ ತಮ್ಮಂದಿರನ್ನು ಕೇಳಿದನು. ಅಣ್ಣ, ನೀವೇನೋ ಕಷ್ಟಪಟ್ಟು ಬೆಳೆ ಇಟ್ಟಿದ್ದೀರಾ ಸರಿ, ಹಾಗಾದರೆ ನಾವು ಕಷ್ಟವಿಲ್ಲದೆ ಬದುಕುತ್ತಿದ್ದೀವಾ? ನಮ್ಮ ರೈತರು ನಮಗೆ ನೀರು ಬೇಕು, ಬೆಳೆಗಳು ಒಣಗ್ತವೆ ಎಂದು ನನಗೆ ದಿನ ಹೇಳ್ತಿದ್ದಾರೆ. ನೀವೇನೋ ಏನೋ ಕೆಲಸ ಕಾರ್ಯ ಇಲ್ಲದೆ ಜಮೀನಿನ ಹತ್ತಿರವೇ ಇದ್ದು ನಿಮಗೆ ಬೇಕಾದಾಗಲೆಲ್ಲ ನೀರನ್ನು ಬಿಟ್ಕೊಳ್ತಿದ್ರೆ ನಾವು ಯಾವಾಗಲೂ ಒಮ್ಮೆ ಬಂದರೆ ನಮ್ಮ ಮೇಲೆ ಹೀಗೆ ಕೂಗಾಡ್ತಿರಲ್ಲ, ಇದು ಸರಿನಾ? ನೀವು ನಮಗಿಂತ ಹಿರಿಯರಾದ ಮಾತ್ರಕ್ಕೆ ಹೀಗೆ ನಮ್ಮ ಮೇಲೆ ಜಗಳಕ್ಕೆ ಬರ್ಬೋದಾ ಎನ್ನುತ್ತಾ ನಾಗೇಂದ್ರನನ್ನು ಮಾತನಾಡಲು ಅವಕಾಶವನ್ನೇ ಕೊಡದೆ ಅಣ್ಣನ ಮೇಲೆ ದ್ವೇಷ ಕಾರುತ್ತಿದ್ರು. ಯಾಕೆ ಇವರು ಈ ರೀತಿ ನನ್ನ ಮೇಲೆ ದ್ವೇಷ ಕಾರ್ತಿದ್ದಾರೆ? ಇವರಿಗೆಲ್ಲ ನಾನೇನು ಅನ್ಯಾಯ ಮಾಡಿದೆ? ಇವರ ಬಾಳಿಗೊಂದು ದಾರಿ ತೋರಿ ಬದುಕೋದಕ್ಕೆ ಅವಕಾಶ ಕಲ್ಪಿಸಿದ ನನ್ನ ಮೇಲೆ ಹೀಗೆ ಕತ್ತಿ ಮಸೀತಿದ್ದಾರೆ. ಇದಕ್ಕೆಲ್ಲ ಮುಖ್ಯ ಕಾರಣ ಕೋಮಲಾಳೆ. ಅಂದು ಅಪ್ಪ ಇವಳನ್ನು ಮನೆಯಲ್ಲಿ ಇಟ್ಕೊಂಡು ದೊಡ್ಡ ತಪ್ಪು ಮಾಡಿದ್ರು. ಅಲ್ಲದೆ ಪಂಕಜಾಳ ಮಾತನ್ನು ಕೇಳದೆ ನಾನು ಕೋಮಲಾಳ ಪರ ಮಾತನಾಡಿ ದೊಡ್ಡ ತಪ್ಪು ಮಾಡಿಬಿಟ್ಟೆ. ನಮ್ಮಿಬ್ಬರ ತಪ್ಪಿನಿಂದಲೇ ಇವಳು ನಮ್ಮ ಮನೆಯನ್ನು ದೋಚಿ ಇಂದು ಶ್ರೀಮಂತಿಕೆಯ ಸುಪ್ಪತ್ತಿಗೆಯಲ್ಲಿ ಮೆರೆಯುತ್ತಿರುವುದು. ಇವಳನ್ನು ಮನೆಯಿಂದ ಹೊರಗೆ ಕಳುಹಿಸಿರುವುದಕ್ಕೆ ನಮ್ಮ ಮೇಲೆ ಸೇಡ್ ತೀರಿಸಿಕೊಳ್ಳಲು ನಮ್ಮನ್ನು ಈ ಊರಿನಿಂದಲೇ ಕಳುಹಿಸಬೇಕು ಎನ್ನುವ ಛಲದಿಂದ ನಮಗೆ ಈ ತೊಂದರೆಗಳನ್ನು ಕೊಡ್ತಿದ್ದಾಳೆ.
ಇದಕ್ಕೆ ನಾವೇ ಇವಳಿಗೆ ದಾರಿ ಮಾಡಿಕೊಟ್ಟಿದ್ದೇವೆ. ವಿದ್ಯಾಳನ್ನು ಈ ಮನೆ ಸೊಸೆಯಾಗಿ ತಂದ್ಕೊಂಡು ನಾವು ತುಂಬ ದೊಡ್ಡ ತಪ್ಪು ಮಾಡಿದ್ವಿ. ಇದೇ ನಮ್ಮ ಮೂರ್ಖತನ. ಅಂದು ಎಷ್ಟು ಚೆನ್ನಾಗಿ ಮಗಳಿಂದ ದೊಡ್ಡ ನಾಟಕವನ್ನೇ ಮಾಡಿಸಿ ನಾವು ಒಪ್ಪಿಕೊಳ್ಳುವ ಹಾಗೆ ಮಾಡಿದ್ಲು. ಇದೆಲ್ಲವನ್ನು ನಂಬಿ ನಾವು ದಡ್ಡತನ ಮಾಡಿದ್ವಿ. ವಿದ್ಯಾ ಈ ಮನೆಗೆ ಬಂದ ಮೇಲೆ ಪಂಕಜ ಮಕ್ಕಳು ಪಡಬಾರದ ಕಷ್ಟ ಅನುಭವಿಸಿದ್ರು. ನಮಗೆ ಇಷ್ಟೆಲ್ಲ ನೋವು ಕೊಟ್ಟು ಅದರಿಂದ ತೃಪ್ತಿ ಪಡುವ ಇವರಿಗೆ ಮನುಷ್ಯತ್ವವೇ ಇಲ್ವೇ ಎಂದು ಯೋಚಿಸಿದನು. ನಾಗೇಂದ್ರ ಇದರ ಬಗ್ಗೆ ಯೋಚಿಸಿದಷ್ಟು ಉತ್ತರ ಕಂಟಕ ಉಳಿದಿದೆ. ಯಾವ ಜನ್ಮದ ಪಾಪ ನಮ್ಮನ್ನು ಕಾಡ್ತಿದೆ. ಮನೆಯ ಹಿರಿಮಗನಾಗಿ ಹುಟ್ಟಿದೆ ನನ್ನ ತಪ್ಪಾಯ್ತಾ? ಅಮ್ಮನಿಗೆ ಅಷ್ಟು ಬೇಗ ಸಾವು ಬರಬಾರ್ದಾಗಿತ್ತು. ಆಕೆ ಇದ್ದಿದ್ರೆ ಕೋಮಲ ಮನೆಯಲ್ಲಿ ಉಳಿದುಕೊಳ್ತಿರ್ಲಿಲ್ಲ, ತನ್ನ ಗಂಡನ ಮನೆಗೆ ಹೋಗ್ತಿದ್ಲು. ಆಗ ಈ ಸಮಸ್ಯೆಗಳು ಇರ್ತಿರ್ಲಿಲ್ಲ. ಎಲ್ಲ ನಮ್ಮವರೆಂದು ನಂಬಿ ನನ್ನ ಬದುಕಿನ ಬಗ್ಗೆ ಮುಂದಾಲೋಚನೆ ಮಾಡಲಿಲ್ಲ. ನನ್ನ ನಂಬಿಕೆಯೇ ನನಗೆ ಕೆಡುಕಾಯಿತು. ನಮಗೆ ಸ್ವಂತ ಬುದ್ಧಿಯಾದರೂ ಇರಬೇಕು, ಇಲ್ಲ ಹೇಳಿದ ಮಾತನ್ನಾದರೂ ಕೇಳಬೇಕು. ಎರಡೂ ಇಲ್ಲದ ನನ್ನಂಥ ದಡ್ಡನನ್ನು ನಂಬಿ ಬಂದ ಹೆಂಡತಿ ಮಕ್ಕಳು ನೋವಿನ ಬಲೆಯಲ್ಲಿ ಸಿಲುಕಿ ಒದ್ದಾಡ್ತಾ ಇದ್ದಾರೆ. ಪಾಪಿ ನಾನು ಎಂದು ಪರಿತಪಿಸಿದ. ಇಷ್ಟು ದಿನ ನನ್ನ ಭಾಗದ ಜಮೀನನ್ನು ಮಾಡ್ತಿದ್ದ ರೈತರು ನಿಯತ್ತಿನಿಂದಲೇ ದುಡಿತಿದ್ರು. ನಮ್ಮ ಪಾಲಿಗೆ ಬರುತ್ತಿದ್ದ ಬೆಳೆಯನ್ನು ಸರಿಯಾಗಿ ನಮಗೆ ನೀಡ್ತಿದ್ರು. ಆದರೆ ಇತ್ತೀಚೆಗೆ ಅವರು ದುಡಿಯುತ್ತಿದ್ದುದನ್ನು ನೋಡಿ ಸಹಿಸದ ಶ್ಯಾಮ ಮತ್ತು ಪ್ರಸಾದ್ ಅವರಿಗೆ ತೊಂದರೆಯನ್ನು ಕೊಡ್ತಿದ್ರು. ಅವರು ಜಮೀನಿನ ಒಳಗೆ ಹೋಗದೆ ತಮ್ಮ ಆಳುಗಳಿಂದ ತೊಂದರೆಯಾಗುವಂತೆ ಮಾಡ್ತಿದ್ರು. ಬೆಳೆಗಳಿಗೆ ಸರಿಯಾಗಿ ನೀರು ಬಿಡದೆ ಬೆಳೆಗಳೆಲ್ಲ ಒಣಗುತ್ತಿವೆ, ಇದರಿಂದ ನಮಗೆ ನಷ್ಟವಾಗುತ್ತದೆ ಎಂದು ಹೇಳಿ ರೈತರು ಒಬ್ಬೊಬ್ಬರೇ ಜಮೀನು ಮಾಡೋದನ್ನು ಬಿಟ್ಬಿಟ್ರು. ಹೀಗಾಗಿ ಒಂದೆರಡು ವರ್ಷಗಳು ಬೆಳೆ ಇಡದೆ ಜಮೀನೆಲ್ಲ ಬೀಡು ಬಿದ್ದಿತು. ಅದರಿಂದ ಬರುವ ಆದಾಯವೂ ನಿಂತಿತು. ಬೆಳೆಗಳು ಬರುತ್ತಿದ್ದಾಗ ವರ್ಷ ಪೂರ್ತಿ ಯೋಚನೆ ಇರ್ತಿರ್ಲಿಲ್ಲ. ಈಗ ಅಕ್ಕಿ ಬೇಳೆಯಿಂದ ಎಲ್ಲವೂ ಕೊಳ್ಳುವಂತಾಯಿತು. ಇದೇ ಸಮಯದಲ್ಲಿ ಹೆಣ್ಮಕ್ಕಳು ಒಬ್ಬರಾದ ಮೇಲೆ ಒಬ್ಬರು ಬಾಣತನಕ್ಕೆ ಬಂದರು. ಹಾಗಾಗಿ ತಾನೇ ಜಮೀನು ಮಾಡಿಸಲು ಮುಂದಾದನು ನಾಗೇಂದ್ರ. ಹೀಗೆ ನಾಗೇಂದ್ರನ ತಲೆಯಲ್ಲಿ ಯೋಚನೆಗಳು ಸರಮಾಲೆಯೇ ತುಂಬಿಕೊಂಡಿತು. ತಮ್ಮಂದಿರ ಗದ್ದೆಯಲ್ಲಿ ಫಸಲು ಚೆನ್ನಾಗಿ ಬರುತ್ತಿತ್ತು. ಅಣ್ಣನ ಗದ್ದೆ ನೀರಿಲ್ಲದೆ ಒಣಗುತ್ತಿದೆಯಲ್ಲ ಎಂದು ಕಿಂಚಿತ್ತಾದರೂ ಅವರ ಮನಸ್ಸಿಗೆ ಅನಿಸಲಿಲ್ಲ. ನನ್ನ ಮುಂದೆ ಬೇಕೆಂದೇ ತಮ್ಮ ಗದ್ದೆಯಲ್ಲಿ ಬೆಳೆದ ಬೆಳೆಯ ಬಗ್ಗೆ ಸಂತೋಷದಿಂದ ಮಾತನಾಡ್ಕೊಳ್ತಿದ್ರು. ಈ ರೀತಿ ವ್ಯಂಗ್ಯವಾದ ನುಡಿಗಳಿಗೆ ಮನಸ್ಸು ಸೋತು ಹೋಗ್ತಿತ್ತು. ಅಂತಹ ಸಮಯದಲ್ಲಿ ನಾಗೇಂದ್ರನಿಗೆ ತನಗರಿವಿಲ್ಲದೆ ಕಣ್ಗಳು ತೇವವಾಗ್ತಿತ್ತು. ಹೀಗೆ ಹಲವು ವರ್ಷಗಳು ಕಳೆದವು. ವ್ಯಾಪಾರದಲ್ಲೂ ಅಲ್ಪ ಸ್ವಲ್ಪ ಆದಾಯ ಬರ್ತಿತ್ತು. ಹಾಗೂ ಜಮೀನಿನಲ್ಲೂ ಬರುವ ಆದಾಯದಲ್ಲಿ ಅರ್ಧ ಕೂಲಿ ಆಳುಗಳಿಗೆ ಕೊಡುವ ಕೂಲಿಗೆ ಖರ್ಚಾಗ್ತಿತ್ತು. ಹೀಗಾಗಿ ಸಾಲದ ಹಣ ತೀರಿಸಲು ಆಗಲಿಲ್ಲ. ಸಾಲಗಾರರು ಸಾಲ ತೀರಿಸಲು ಪದೇ ಪದೇ ಒತ್ತಾಯ ಮಾಡ್ತಿದ್ರು.
ಅವರು ಸಹ ಎಷ್ಟು ದಿನ ಅಂತ ಕಾಯ್ತಾರೆ. ನಮಗೆ ಸಮಯಕ್ಕೆ ಸರಿಯಾಗಿ ಕಷ್ಟಕ್ಕೆ ಸಾಲ ಕೊಟ್ಟಿದ್ದಾರೆ. ಅದೇ ರೀತಿ ನಾನು ಸಹ ಅವರ ಮಾತಿನ ಪ್ರಕಾರ ಸಾಲ ತೀರಿಸೋದು ನನ್ನ ಧರ್ಮ. ಇಷ್ಟು ದಿನ ನನ್ನ ಮೇಲಿನ ಗೌರವದಿಂದ ಸುಮ್ಮನೆ ಇದ್ದರು. ಇನ್ನು ಎಷ್ಟು ದಿನ ಕಾಯ್ತಾರೆ? ಆದರೆ ನಾನೇನು ಮಾಡಲಿ, ಹೇಗೆ ಸಾಲ ತೀರಿಸಲಿ? ವ್ಯಾಪಾರವೂ ಅಷ್ಟಕ್ಕಷ್ಟೇ. ನಾನೇ ಸ್ವಂತ ಏನಾದರೂ ಮಾಡೋಣವೆಂದರೆ ಮೊದಲು ಬಂಡವಾಳ ಹಾಕಬೇಕು. ಮೊದಲಿನಂತೆ ಓಡಾಡಲು ನನ್ನಲ್ಲೂ ಚೈತನ್ಯವಿಲ್ಲ. ಒಬ್ಬ ಗಂಡು ಮಗ ಇದ್ದಿದ್ರೆ ನನಗೆ ಬೆಂಗಾವಲಾಗಿ ಇರ್ತಿದ್ದ. ಆದರೆ ಆ ದೇವರು ಕೊಟ್ಟ ಮಗನನ್ನು ನಾವು ಉಳಿಸಿಕೊಳ್ಳಲಾರದೆ ಹೋದ್ವಿ. ಆ ಸೌಭಾಗ್ಯವೂ ನಮ್ಮಿಂದ ದೂರವಾಯಿತು. ಸದಾ ಕಾಡುತ್ತಿರುವ ಯೋಚನೆಗಳು ಏನು ಮಾಡಬೇಕೆಂದು ತೋಚದಂತಾಯಿತು. ಸಾಲಗಾರರಿಗೆ ಒಂದು ತಿಂಗಳು ಸಮಯ ಅವಕಾಶ ಕೇಳಿದನು. ಆದರೆ ಕೇವಲ 30 ದಿನಗಳಲ್ಲಿ ಅಷ್ಟೊಂದು ಹಣ ಹೇಗೆ ವ್ಯವಸ್ಥೆ ಮಾಡೋದು ಎನ್ನುವ ಚಿಂತೆ ತಲೆ ಮೇಲೆ ತುಂಬಿ ಹಗಲು ಇರುಳು ಕೂತ್ರೆ ನಿಂತ್ರೆ ಕಾಡುತ್ತಿತ್ತು. ಒಂದೊಂದು ದಿನ ಕಳೆಯುವುದು ಒಂದು ಯುಗದಂತೆ ಭಾಸವಾಗ್ತಿತ್ತು ನಾಗೇಂದ್ರನಿಗೆ. ಇತ್ತೀಚೆಗೆ ಗಂಡ ಯಾವುದು ಚಿಂತೆಯಲ್ಲಿ ಮುಳುಗಿದ್ದಾರೆ, ಏನಿರಬಹುದು ಎಂದು ಯೋಚಿಸಿದ್ಲು. ಆದರೆ ಆಕೆಗೆ ಏನೂ ಹೊಳೆಯಲಿಲ್ಲ. ಸರಿಯಾಗಿ ಊಟ ಮಾಡ್ತಿರ್ಲಿಲ್ಲ, ನಿದ್ದೆ ಮಾಡದೆ ರಾತ್ರಿಯೆಲ್ಲ ಹೊರಳಾಡುತ್ತಲೇ ಇರ್ತಾರೆ. ಹೀಗೆ ಹಗಲು ರಾತ್ರಿ ಊಟ ನಿದ್ದೆ ಬಿಟ್ಟು ಯೋಚಿಸುತ್ತಿದ್ರೆ ಅವರ ಆರೋಗ್ಯದ ಗತಿ ಏನು? ಇವರಿಗೇನಾದರೂ ಹೆಚ್ಚು ಕಡಿಮೆ ಆದರೆ ನಮ್ಮ ಗತಿ ಏನು? ಆಗ ಯಾರು ನಮಗೆ ದಿಕ್ಕು ಎನ್ನುವ ಚಿಂತೆಯಿಂದ ಪಂಕಜಮ್ಮನಿಗೆ ಭಯವಾಯಿತು. ಅವರೇ ಏನಾದರೂ ಹೇಳ್ತಾರೇನೋ ಎಂದು ಒಂದು ವಾರ ಕಾದು ನೋಡಿದ್ಲು. ಆದರೆ ಗಂಡ ಏನೂ ಹೇಳಲಿಲ್ಲ. ಇನ್ನು ಇವರು ಹೇಳುವವರೆಗೂ ಕಾಯುತ್ತಿರಲು ಆಗೋದಿಲ್ಲ. ಇವರ ತಲೆಯನ್ನು ಕೊರೆಯುತ್ತಿರುವ ಚಿಂತೆ ಏನೆಂದು ತಿಳ್ಕೊಳ್ಬೇಕು ಎಂದು ಗಂಡನನ್ನು ಕೇಳಿದ್ಲು. ನಾಗೇಂದ್ರ ಏನೂ ಇಲ್ಲ ಎಂದು ತೋರಿಕೆಯ ಉತ್ತರ ಕೊಟ್ಟು ಸುಮ್ಮನಾದನು. ರಾತ್ರಿ ಮಲಗಿದಾಗ ಗಂಡನ ಅವಸ್ಥೆಯನ್ನು ನೋಡುತ್ತಾ ಪಂಕಜಮ್ಮನಿಗೂ ನಿದ್ದೆ ಸುಳಿಯಲಿಲ್ಲ. ಎದ್ದು ಕೂತು ಗಂಡನನ್ನು ಯಾಕೆ ಹೀಗಿದ್ದೀರಾ, ಏನಾಯಿತು ಹೇಳಿ, ಒಬ್ಬರೇ ಎಷ್ಟು ದಿನ ಕೊರಗ್ತೀರಾ, ನಿಮ್ಮ ಆರೋಗ್ಯದ ಗತಿ ಏನು, ನಮಗೆ ನಿಮ್ಮನ್ನು ಬಿಟ್ಟರೆ ಇಲ್ಲಿ ಯಾರಿದ್ದಾರೆ, ಏನಾಯ್ತೆಂದು ಹೇಳಿ, ಮನದಲ್ಲಿರುವ ಸಂಕಟ ಹೇಳ್ಕೊಂಡ್ರೆ ಮನಸ್ಸು ಹಗುರವಾಗುತ್ತದೆ ಎಂದು ಹೇಳಿದ್ಲು. ಏನೂ ಇಲ್ಲ ಬಿಡು ಪಂಕಜ, ನಿನ್ಗ್ಯಾಕೆ ಇದೆಲ್ಲ, ನೀನು ಮಲಗು ಎಂದನು. ನಾನು ನಿಮ್ಮ ಹೆಂಡತಿ, ಅದನ್ನು ಮರಿಬೇಡಿ. ನಿಮ್ಮ ಕಷ್ಟ ಸುಖದಲ್ಲಿ ಭಾಗಿಯಾಗಿರುವವಳು. ನೀವು ಹೀಗೆ ಹಗಲಿರುಳು ಒದ್ದಾಡ್ತಿದ್ರೆ ನನಗೆ ನಿದ್ದೆ ಹೇಗೆ ಸುಳಿಯುತ್ತದೆ ಹೇಳಿ? ಅದೇನೇ ಇದ್ರೂ ಸಂಕೋಚ ಪಡದೆ ಹೇಳಿ. ಈಗ ನಿಮಗೆ ನಾನು, ನನಗೆ ನೀವು ಅಷ್ಟೇ. ಇಲ್ಲಿ ನಮ್ಮ ಕಷ್ಟ ಕೇಳಲು ಯಾರೂ ಇಲ್ಲ ಎಂದ್ಲು. ಹೌದು ಪಂಕಜ, ನನಗೆ ಈಗ ಜೀವನ ಅಂದರೆ ಏನು ಎನ್ನೋದು ಅರಿವಾಯಿತು. ಆದರೆ ತುಂಬ ತಡವಾಯಿತು. ಈ ಬುದ್ಧಿ ಮೊದಲೇ ಇದ್ದಿದ್ರೆ ಈ ದಿನ ನಮಗೆ ಇಂಥ ಸ್ಥಿತಿ ಬರ್ತಿರಲಿಲ್ಲ. ಅಂದು ನಿನ್ನ ಮಾತಿಗಾದರೂ ನಾನು ಬೆಲೆ ಕೊಡಬೇಕಾಗಿತ್ತು. ಮುಗಿದು ಹೋದದ್ದನ್ನು ನೀವು ಎಷ್ಟು ಸಲ ನೆನೆಸ್ಕೊಂಡ್ರೂ ಅದರಿಂದ ಏನೂ ಪ್ರಯೋಜನವಿಲ್ಲ. ಅದೆಲ್ಲ ಬಿಟ್ಬಿಡಿ. ಈಗ ನಿಮ್ಮ ತಲೆಯಲ್ಲಿರುವ ಚಿಂತೆ ಯಾವುದು ಅದನ್ನು ಹೇಳಿ, ಅದಕ್ಕೇನಾದರೂ ಪರಿಹಾರ ಹುಡ್ಕೋಣ ಎಂದ್ಲು.
ಅದಕ್ಕೆ ಯಾವ ಪರಿಹಾರ ಎನ್ನೋದೇ ಗೊತ್ತಾಗ್ತಾ ಇಲ್ಲ. ಅದಕ್ಕೆ ನಿನಗೆ ಹೇಳಲಿಲ್ಲ. ನಿನಗೂ ಹೇಳಿ ನಿನ್ನ ನೆಮ್ಮದಿಯನ್ನು ಯಾಕೆ ಹಾಳು ಮಾಡಬೇಕು ಎಂದು ಸುಮ್ಮನೆ ಇದ್ದೆ ಎಂದನು. ಹಾಗೆ ಎಂದಿಗೂ ಅಂದ್ಕೊಳ್ಬೇಡಿ. ಪ್ರತಿ ಸಮಸ್ಯೆಗೂ ಅದಕ್ಕೆ ತಕ್ಕ ಪರಿಹಾರ ಇದ್ದೇ ಇದೆ. ಅದನ್ನು ನಾವು ಸೂಕ್ತ ರೀತಿಯಲ್ಲಿ ಬಳಸ್ಕೊಳ್ಬೇಕು ಅಷ್ಟೇ ಎಂದು ಗಂಡನಿಗೆ ಧೈರ್ಯ ಹೇಳಿದ್ದು ಪಂಕಜಮ್ಮ. ನೀನಿಷ್ಟು ಧೈರ್ಯ ಕೊಟ್ಟ ಮೇಲೆ ನನಗೂ ಹೇಳಬೇಕು ಅನ್ನಿಸ್ತಾ ಇದೆ, ಹೇಳ್ತೀನಿ ಎಂದು ತನಗೆ ತಮ್ಮಂದಿರಿಂದ ಆಗುತ್ತಿದ್ದ ತೊಂದರೆಗಳು, ವ್ಯಾಪಾರದಲ್ಲಿಯೂ ಆದ ನಷ್ಟ ಎಲ್ಲವನ್ನೂ ಹೇಳಿದನು. ಕೊನೆಗೂ ಇವರ ಈ ಮಟ್ಟಕ್ಕೆ ಇಳಿದಿದ್ದಾರಾ? ಮನೆಯ ಹಿರಿಯರು ಅನ್ನುವ ಗೌರವ ಬೇಡವಾ? ಇವರಿಗೆ ಆಸ್ತಿಗಾಗಿ ಇಷ್ಟೆಲ್ಲ ತೊಂದರೆ ಕೊಡ್ತಿದ್ದಾರೆ. ಪ್ರಸಾದ್ ನಮ್ಮ ಬಗ್ಗೆ ಗೌರವದಿಂದ ನಡ್ಕೊಳ್ತಿದ್ದ. ಎಲ್ಲರೂ ಸೇರಿ ಅವನ ಮನಸ್ಸನ್ನು ಕೆಡಿಸಿದ್ದಾರೆ. ಅವರಿಬ್ಬರೂ ದುಡಿದು ಸಂಪಾದಿಸ್ತಿದ್ದಾರೆ. ಆದರೂ ನಮಗಿದ್ದಷ್ಟೇ ಆಸ್ತಿ ಅವರಿಗೂ ಇದೆ. ಅಷ್ಟು ಸಾಲದು ಅಂತ ನಮ್ಮ ಆಸ್ತಿಯನ್ನು ಲಪಟಾಯಿಸಲು ನೋಡ್ತಿದ್ದಾರೆ. ಎಂಥ ನೀಚರು! ಮತ್ತೆ ಈಗೇನು ಮಾಡೋದು ರೀ? ಸಾಲ ಕೊಟ್ಟಿರೋರು ಎಷ್ಟು ದಿನ ಅಂತ ಕಾಯ್ತಾರೆ. ನಮಗೆ ಕಷ್ಟ ಕಾಲದಲ್ಲಿ ಸಾಲ ಕೊಟ್ಟು ನೆರವಾಗಿದ್ದಾರೆ. ಅಂಥವರಿಗೆ ಹೇಳಿದಂತೆ ನಾವು ಅವರ ಹಣವನ್ನು ಸುರಕ್ಷಿತವಾಗಿ ಹಿಂತಿರುಗಿಸೋದು ನಮ್ಮ ಧರ್ಮ ಎಂದ್ಲು ಪಂಕಜಮ್ಮ. ಹೌದು ಪಂಕಜ, ನಾನು ಸಹ ಅದನ್ನೇ ಯೋಚನೆ ಮಾಡ್ತಾ ಇರೋದು. ಎಲ್ಲ ಕಡೆಯಿಂದ ಬರುವ ಆದಾಯವೆಲ್ಲ ಒಂದೇ ಸಲ ನಿಂತೋಯ್ತು. ಈಗ ಅಷ್ಟೊಂದು ಹಣ ಹೇಗೆ ಹೊಂದಿಸ್ಲಿ? ನನ್ನ ಪರಿಸ್ಥಿತಿಯನ್ನು ಅರ್ಥ ಮಾಡಿಕೊಂಡು ಅವರು ಇಷ್ಟು ದಿನ ಸುಮ್ಮನಿದ್ರು. ಇನ್ನು ಎಷ್ಟು ದಿನ ಅಂತ ಅವರು ಕೇಳದೆ ಸುಮ್ಮನಿರ್ತಾರೆ. ಅವರಿಗೂ ಹಣದ ಅವಶ್ಯಕತೆ ಇರುತ್ತದೆ. ಅದೇ ನನ್ನನ್ನು ಕಾಡ್ತಾ ಇರುವ ಯೋಚನೆ. ಇದನ್ನೆಲ್ಲ ನಿನಗೆ ಹೇಳಿದ್ರೆ ನೀನು ಕೊರಗ್ತೀಯಾ? ಇಷ್ಟು ದಿನ ನಿನಗೆ ಹೇಳದೆ ಇರೋದಕ್ಕೆ ಅದೇ ಕಾರಣ ಎಂದನು. ಇನ್ನು ಮುಂದೆ ನೀವು ಈ ರೀತಿ ಮಾಡಬೇಡಿ. ಇದು ಕೊರಗುತ್ತಾ ಕೂರುವ ಸಮಯವಲ್ಲ. ಬಂದಿರುವ ಸಮಸ್ಯೆಗೆ ಪರಿಹಾರವನ್ನು ಹುಡುಕಿ ಅದನ್ನು ಪರಿಹರಿಸಿಕೊಳ್ಬೇಕು. ಅದು ಬಿಟ್ಟು ನೀವು ಒಂದು ವಾರದಿಂದ ನಿಮ್ಮೊಳಗೆ ನೀವೇ ಚಿಂತೆ ಮಾಡಿದ್ರೆ ಅದರಿಂದ ಏನಾದರೂ ಪರಿಹಾರ ಸಿಕ್ಕಿದ್ಯಾ ಹೇಳಿ? ನಾವು ಸುಮ್ಮನೆ ಚಿಂತೆ ಮಾಡೋದ್ರಿಂದ ಆಲೋಚನೆಗಳು ಹಾಳಾಗುತ್ತವೆ. ಏನು ಮಾಡಬೇಕೆಂದು ವಿಚಾರಗಳು ಹೊಳೆಯೋದಿಲ್ಲ ಎಂದ್ಲು. ಹಾಗೆ ಮಾಡ್ತೀನಿ ಪಂಕಜ, ಇನ್ನು ಮುಂದೆ ಎಲ್ಲ ವಿಷಯವನ್ನು ನಿನಗೆ ಹೇಳ್ತೇನೆ. ಈಗ ಬಂದ ಕಷ್ಟದಿಂದ ನಾವು ಹೇಗೆ ಪಾರಾಗೋದು ಎಂದನು. ಪಂಕಜಮ್ಮ ಕ್ಷಣ ಹೊತ್ತು ಯೋಚಿಸಿ, ನನ್ನ ಬಳಿ ಇರುವ ಒಡವೆಗಳನ್ನು ಕೊಡ್ತೇನೆ, ಅವುಗಳನ್ನು ಮಾರಿ ಬಂದ ಹಣವನ್ನು ಅವರಿಗೆ ಕೊಡಿ. ಆದರೆ ಇರುವ ಒಡವೆಗಳೆಲ್ಲ ಮಾರಿದ್ರೆ ಅಷ್ಟು ಹಣ ಬರೋದಿಲ್ಲ. ನನ್ನ ಒಡವೆಗಳೆಲ್ಲ ಇದ್ದಿದ್ರೆ ಇಂದು ಅವುಗಳನ್ನು ಮಾರಿ ಸಾಲ ತೀರಿಸಲು ನೀವೇ ಸ್ವಂತ ವ್ಯಾಪಾರವನ್ನು ಮಾಡ್ಬೋದಾಗಿತ್ತು. ಆದರೆ ಅವುಗಳನ್ನು ಸಹ ನನಗೆ ಉಳಿಸ್ಕೊಳ್ಳಲಿಲ್ಲ. ಎಲ್ಲವನ್ನು ಅವರೇ ತೆಗೆದುಕೊಂಡಿದ್ದಾರೆ. ಎಲ್ಲ ರೀತಿಯಲ್ಲೂ ಸಹ ನಮಗೆ ಮೋಸ ಮಾಡಿದ್ದಾರೆ. ಇಷ್ಟೆಲ್ಲ ಮಾಡಿದ್ದು ಸಾಲದು ಅಂತ ಈಗ ಇರುವ ಆಸ್ತಿಯನ್ನು ಸಹ ಕಿತ್ಕೊಳ್ಳಲು ಇಷ್ಟೆಲ್ಲ ಹಿಂಸೆ ಕೊಟ್ಟು ಬೆಳೆ ಇಡಲು ಸಹ ತೊಂದರೆ ಕೊಡ್ತಿದ್ದಾರೆ. ತನ್ನವರೆಂದು ನಂಬಿ ಇವರನ್ನು ಪ್ರೀತಿಯಿಂದ ಸಾಕಿ ಬೆಳೆಸಿ ವಿದ್ಯಾ ಬುದ್ಧಿ ಕೊಟ್ಟು ಒಬ್ಬ ಪ್ರಯೋಜಕರನ್ನಾಗಿ ಮಾಡಿದ ತಪ್ಪಿಗೆ ಇಂದು ನಮಗೆ ಕೆಡಕನ್ನು ಬಯಸ್ತಿದ್ದಾರೆ. ನಾವು ಇಷ್ಟೆಲ್ಲ ಇವರಿಗೆ ಮಾಡಿದ್ದು ವ್ಯರ್ಥವಾಯ್ತಲ್ಲ. ಇಷ್ಟು ಅನುಕೂಲ ನಮ್ಮ ಮಕ್ಕಳಿಗೆ ಮಾಡಿದರೆ ಅವರು ಇನ್ನೂ ಚೆನ್ನಾಗಿರ್ತಿದ್ರು.
ವಿಷದ ಹಾವಿಗೆ ಹಾಲೆರೆದಂತಾಯಿತು ನಾವು ಮಾಡಿದ ಕೆಲಸ ಎಂದ್ಕೊಂಡ್ಲು. ಹೋಗ್ಲಿ ಬಿಡು ಪಂಕಜ, ನಮ್ಮ ಹಣೆ ಬರಹವೇ ಇಷ್ಟು. ನಮ್ಮ ಅದೃಷ್ಟ ಚೆನ್ನಾಗಿದ್ರೆ ನಮ್ಮ ತಂದೆ ತಾಯಿ ಇಷ್ಟು ಬೇಗ ನಮ್ಮ ಕೈ ಬಿಟ್ಟು ಹೋಗ್ತಿರ್ಲಿಲ್ಲ. ಅವರಿಬ್ಬರು ಇದ್ದಿದ್ರೆ ನಮ್ಮ ಬದುಕು ಚೆನ್ನಾಗಿರ್ತಿತ್ತು. ವಿಧಿ ಆಡಿಸುವ ಆಟದಲ್ಲಿ ನಾವು ಗೊಂಬೆಗಳಂತೆ ಕುಣಿಯಲೇಬೇಕು. ನಾವು ಯಾವಾಗ ಯಾರಿಗೆ ಏನು ಅನ್ಯಾಯ ಮಾಡಿದ್ವೋ ಏನೋ, ಈ ಜನ್ಮದಲ್ಲಿ ಅದನ್ನು ಅನುಭವಿಸುತ್ತಿದ್ದೇವೆ. ಇನ್ನು ಈಗೆಲ್ಲ ಯೋಚಿಸೋದನ್ನು ಬಿಟ್ಬಿಡು. ಇಷ್ಟೇ ಆಗಿದೆ, ಅನುಭವಿಸಿದ್ದೀವಿ. ಇನ್ನು ಏನೇನು ಆಗುತ್ತದೋ ಆಗಲಿ ಬಿಡು, ಎಲ್ಲದಕ್ಕೂ ಸಿದ್ಧರಾಗೋಣ ಅಷ್ಟೇ. ಬಂದಿದ್ದೆಲ್ಲ ಬರಲಿ, ಆ ಗೋವಿಂದನ ದಯೆ ನಮಗಿರಲಿ ಎಂದು ಸಾಗೋಣ. ಅದು ಬಿಡು, ಈಗ ನಮ್ಮ ಸಮಸ್ಯೆಗೆ ಒಂದು ದಾರಿ ಬೇಕು ಅಷ್ಟೇ. ನಾನೊಂದು ಮಾತು ಹೇಳ ಎಂದ ನಾಗೇಂದ್ರ. ಹೇಳಿ, ಸರಿ ಅನ್ಸಿದ್ರೆ ಹಾಗೆ ಮಾಡೋಣ. ಬೆಟ್ಟದ ತಪ್ಪಲಲ್ಲಿ ಇರುವ ಜಮೀನನ್ನು ಮಾರ್ಬಿಡೋಣ. ಹೇಗೂ ನಾವು ಈಗ ಅಲ್ಲಿರಲು ಸಾಧ್ಯವಿಲ್ಲ. ಮಕ್ಕಳು ಬಂದಾಗ ಸಣ್ಣ ಮಕ್ಕಳನ್ನು ಅಲ್ಲಿ ಇಟ್ಕೊಳ್ಳಲು ಆಗೋದಿಲ್ಲ ಎಂದನು. ನೀವು ಹೇಳೋದೇನೋ ನಿಜಾನೇ, ಆದರೆ ಇಷ್ಟು ದಿನ ಅದರಲ್ಲಿ ಬಂದ ಅಲ್ಪ ಸ್ವಲ್ಪ ಬೆಳೆಯೇ ನಮಗೆ ಆಧಾರವಾಗಿತ್ತು. ಈಗ ಅದು ಇಲ್ಲ ಅಂದರೆ ತುಂಬ ಕಷ್ಟವಾಗುತ್ತದೆ, ಯೋಚಿಸಿ ಎಂದ್ಲು. ಇನ್ನು ಎಷ್ಟು ಯೋಚಿಸಿದ್ರೂ ಏನೂ ಪ್ರಯೋಜನವಿಲ್ಲ. ಆದಷ್ಟು ಬೇಗ ಸಾಲ ತೀರಿಸುವುದೊಂದೇ ದಾರಿ ನಮಗೆ ಇರೋದು. ಅದು ಬಿಟ್ಟು ಇನ್ನೇನು ಮಾಡಬೇಕು ನೀನೇ ಹೇಳು. ನಾನೇನು ಹೇಳಲಿರಿ ಎಂದು ಯೋಚಿಸಿ ನಮ್ಮ ಅಣ್ಣನನ್ನು ಕೇಳಿದ್ರೆ ಹೇಗೆ? ಸಾಲವಾಗಿ ತೆಗೆದುಕೊಳ್ಳೋಣ, ನಿಧಾನವಾಗಿ ಸಾಲ ತೀರಿಸ್ಬೋದು. ನಾವು ಯಾವಾಗ ಕೊಟ್ಟರೂ ಸಹ ಅವರೇನು ಕೇಳೋದಿಲ್ಲ ಎಂದ್ಲು. ಬೇಡ ಪಂಕಜ, ಸಂಬಂಧಗಳಲ್ಲಿ ಹಣದ ವ್ಯವಹಾರ ಮಾಡೋದು ಬೇಡ. ಇದರಿಂದ ಸಂಬಂಧಗಳಲ್ಲಿ ವಿಶ್ವಾಸಗಳು, ಮಮಕಾರಗಳು ಹಾಳಾಗುತ್ತದೆ. ನಮ್ಮ ಕಷ್ಟಗಳು ಎಷ್ಟೇ ಇರಲಿ ಅದನ್ನು ನಾವೇ ಪರಿಹರಿಸಿಕೊಳ್ಳೋಣ. ಅವರು ನಮ್ಮ ಮೇಲೆ ಇಟ್ಟಿರುವ ಪ್ರೀತಿ ಅಭಿಮಾನಗಳನ್ನು ನಾವೆಂದಿಗೂ ಕಳ್ಕೊಳ್ಬಾರ್ದು. ಈಗ ನಮಗೆ ಉಳಿದಿರುವ ದಾರಿ ಅದೊಂದೇ, ಆ ಜಮೀನನ್ನು ಮಾರೋದು ಎಂದನು ನಾಗೇಂದ್ರ ನೋವಿನಿಂದ. ಮಾವನವರು ಅಷ್ಟು ಆಸೆಯಿಂದ ಆ ಜಮೀನನ್ನು ಕೊಂಡ್ಕೊಂಡಿದ್ರು. ನಿಮ್ಮ ಕರ್ತವ್ಯಕ್ಕೆ ಅವರು ಈ ಜಮೀನನ್ನು ನಿಮ್ಮ ಹೆಸರಿಗೆ ಮಾಡಿದರು. ಆದರೆ ನಾವಿಂದು ಅವರು ನಮ್ಮ ಮೇಲೆ ಇಟ್ಟ ವಿಶ್ವಾಸವನ್ನು ಉಳಿಸಿಕೊಳ್ಳಲಾಗಲಿಲ್ಲ. ಇದರಿಂದ ಮನಸ್ಸಿಗೆ ತುಂಬ ನೋವಾಗುತ್ತದೆ ಎಂದು ಕಣ್ಣೀರಿಟ್ಲು ಪಂಕಜಮ್ಮ. ಪಂಕಜ, ಸಮಾಧಾನ ಮಾಡ್ಕೊ. ನಾನೇನು ಬೇಕೆಂದು ಅದನ್ನು ಮಾರ್ತಾ ಇಲ್ಲ, ಅಥವಾ ಕುಡಿತ ಜೂಜಿಗಾಗಿ ಮಾರ್ತಾ ಇಲ್ಲ. ನಮ್ಮ ಕರ್ತವ್ಯವನ್ನು ನಾವು ನಿಷ್ಠೆಯಿಂದಲೇ ಮಾಡಿದ್ದೇವೆ. ಎಲ್ಲರೂ ಸೇರಿ ನಮಗೆ ಮಾಡಿರುವ ಮೋಸದಿಂದ ನಮಗೆ ಆಗಿರುವ ಅನ್ಯಾಯವನ್ನು ಸರಿಪಡಿಸಿಕೊಳ್ಳಲು ಮಾರ್ತಾ ಇದ್ದೇವೆ ಅಷ್ಟೇ. ಆದರೆ ಅಪ್ಪ ನಮ್ಮನ್ನು ಇಂಥ ಕಷ್ಟದಲ್ಲಿ ಕೈ ಬಿಡದೆ ಕಾಪಾಡ್ತಿದ್ದಾರೆ, ಅದೇ ನನಗೆ ಸಂತೋಷ ಎಂದನು. ಏನು ಹೇಳ್ತಿದ್ದೀರಾ ನೀವು? ಹೌದು ಪಂಕಜ, ಅಂದು ಅಪ್ಪ ಈ ಜಮೀನನ್ನು ಕೊಂಡ್ಕೊಳ್ಳದಿದ್ದರೆ ಈ ದಿನ ನಾವು ಏನು ಮಾಡಬೇಕಿತ್ತು?
ಇಲ್ಲಿರುವ ಜಮೀನನ್ನೇ ಮಾರಿಕೊಳ್ಬೇಕಿತ್ತು ಅಲ್ವಾ? ಈ ಜಮೀನನ್ನು ಉಳಿಸ್ಕೊಳ್ಳಲು ಅಪ್ಪ ನಮಗೆ ದಾರಿ ತೋರಿಸಿದ್ರು ಎಂದನು ಭಾವುಕನಾಗಿ. ನಿಜ ರೀ, ಮಾವನವರು ಇದ್ದಾಗ ಎಷ್ಟೆಲ್ಲ ತಿಳುವಳಿಕೆಯಿಂದ ಹೇಳ್ತಿದ್ರು, ನಿನಗೆ ಧೈರ್ಯ ಸಾಲದು, ಯಾರಿಗೂ ಹೆದರಬೇಡ, ಯಾರನ್ನು ಅಷ್ಟು ಬೇಗ ನಂಬಬೇಡ ಎಂದು ಆಗಾಗ ಹೇಳ್ತಲೇ ಇದ್ರು. ಆದರೆ ನಾನು ಎಲ್ಲ ನಮ್ಮವರೇ ತಾನೇ, ಏನು ಮಾಡ್ತಾರೆ ಅಂದ್ಕೊಂಡೆ. ಇಷ್ಟು ನೀಚ ಬುದ್ಧಿ ಅವರಲ್ಲಿದೆ ಎಂದು ನಾನು ಊಹಿಸಲಿಲ್ಲ. ನಾವಿಬ್ಬರೂ ಅವರನ್ನು ನಂಬಿ ಮೋಸ ಹೋದ್ವಿ. ಇರಲಿ, ಆ ದೇವರು ನಮಗೆ ಇನ್ನೂ ಏನೇನು ಪರೀಕ್ಷೆ ಇಡ್ತಾನೋ ಇಡಲಿ. ದೇಹದಲ್ಲಿ ಶಕ್ತಿ ಇರೋವರೆಗೂ ಹೋರಾಡ್ತಾ ಮಾಡೋಣ. ಹೇಗೋ ಮಕ್ಕಳು ಬಾಣತನವೆಲ್ಲ ಮುಗಿದು ಹೋದವು. ಇನ್ನು ಅಷ್ಟೇನು ಖರ್ಚು ಇರೋದಿಲ್ಲ. ಅವರೆಲ್ಲ ಮನೆಗೆ ಬಂದು ಹೋದಾಗ ಮಾತ್ರ ಸಣ್ಣ ಪುಟ್ಟ ಖರ್ಚುಗಳಿರುತ್ತವೆ. ಅದಕ್ಕೆಲ್ಲ ಹೇಗೋ ಸಂಪಾದನೆ ಮಾಡ್ಬೋದು. ಇನ್ನು ನಮ್ಮ ನಿರ್ಧಾರವನ್ನು ಬದಲಾಯಿಸೋದು ಬೇಡ. ನಾಳೆಯೇ ದಳ್ಳಾಳಿಗಳಿಗೆ ಹೇಳ್ತೇನೆ ಎಂದು ಹೇಳಿದನು. ತನ್ನ ಮಾವನು ಪ್ರೀತಿಯಿಂದ ಕೊಡಿಸಿದ ಆಸ್ತಿಯನ್ನು ಸಹ ಉಳಿಸಿಕೊಳ್ಳುವ ಯೋಗ್ಯತೆ ನಮಗಿಲ್ಲದೆ ಹೋಯ್ತಲ್ಲ. ನಮಗೆ ಈ ಮನೆಯಲ್ಲಿ ಎಲ್ಲರೂ ಹಿಂಸೆ ಕೊಟ್ಟು ಮನೆಯಿಂದ ಕಳಗಿಸಿದಾಗ ಅಷ್ಟು ವರ್ಷ ಆಸರೆ ಕೊಟ್ಟು ನಮ್ಮನ್ನು ಸಲುಹಿದ ಭೂತಾಯಿ ಇಂದು ನಮ್ಮನ್ನು ತೊರೆದು ನಮ್ಮಿಂದ ದೂರ ಹೋಗ್ತಿದ್ದಾಳೆ ಎಂದು ಕಣ್ಣೀರು ಸುರಿಸಿದ್ಲು. ಯಾಕೋ ಎಲ್ಲರೂ ನಮ್ಮನ್ನು ದೂರ ತಳ್ತಿದ್ದಾರೆ. ನಾವು ಯಾರಿಗೂ ಬೇಡವಾದ್ವು. ಮಾನವರೇನೋ ಕೃತಜ್ಞತೆ ಇಲ್ಲದವರು, ಮಾಡಿದ ಉಪಕಾರವನ್ನು ಮರೆತು ಅಪಕಾರವನ್ನು ಬಯಸುವವರು. ಆದರೆ ಅನ್ನ ಕೊಟ್ಟು ಪೊರೆಯುವ ಭೂತಾಯಿಗೂ ನಾವು ಭಾರವಾದ್ವಾ? ಆಕೆಯೂ ನಮ್ಮನ್ನು ತೊರೆದು ಹೋಗ್ತಿದ್ದಾಳೆ. ಇನ್ನು ನಾವು ಯಾರಿಗಾಗಿ ಬದುಕಬೇಕು ಎಂದು ತನ್ನಲ್ಲೇ ನೋವನ್ನು ತೋಡಿಕೊಂಡು ಜೋರಾಗಿ ಅತ್ಬಿಟ್ಲು. ಅವಳಿಗೆ ದುಃಖವನ್ನು ತಡೆಯಲಾಗಲಿಲ್ಲ. ಕಣ್ಣೀರು ಹಿಂಗೋವರೆಗೂ ಗೋಳಾಡಿದ್ಲು. ತಾನು ಹುಟ್ಟಿ ಬೆಳೆದ ದಿನಗಳನ್ನು ನೆನಪು ಮಾಡಿಕೊಂಡು ಮತ್ತೆ ಅಂಥ ದಿನಗಳು ಮರುಕಳಿಸಿ ಬರಲು ಸಾಧ್ಯವೇ ಎಂದು ತನ್ನನ್ನು ತಾನು ಪ್ರಶ್ನೆ ಮಾಡಿಕೊಂಡ್ಳು. ತಮ್ಮದು ದೊಡ್ಡ ಕುಟುಂಬ. ದೊಡ್ಡಪ್ಪ, ಚಿಕ್ಕಪ್ಪ, ತಂದೆ ಇವರು ಮೂರು ಜನ ಅಣ್ಣ ತಮ್ಮಂದಿರು. ಒಟ್ಟಿಗೆ ಹುಟ್ಟಿ ಬೆಳೆದು ನಾವು ಇರೋವರೆಗೂ ಒಟ್ಟಾಗಿ ಇರೋಣವೆಂದು ಮಾತನಾಡಿಕೊಂಡು ಅನ್ಯೋನ್ಯವಾಗಿದ್ರು. ಊರಿಗೆ ದೊಡ್ಡ ಜಮೀನ್ದಾರರಾಗಿದ್ರು. ಮನೆಯಲ್ಲಿ ದುಡಿಯುವ ಆಳುಕಾಳುಗಳು ಎಲ್ಲ ಕೆಲಸವನ್ನು ಅವರೇ ನೋಡ್ಕೊಳ್ತಿದ್ರು. ಮನೆಯಲ್ಲಿ ಹೆಂಗಸರು ಹೊತ್ತೊತ್ತಿಗೆ ಅಡಿಗೆ ತಿಂಡಿ ಮಾಡಿ ಹಸಿದ ಹೊಟ್ಟೆಗಳಿಗೆ ರುಚಿಕಟ್ಟಾದ ಊಟ ಬಡಿಸಿ ತೃಪ್ತಿ ಪಡಿಸುತ್ತಿದ್ರು. ಪಂಕಜ ಮತ್ತು ಆಕೆಯ ತಂಗಿ ಪಾರಿಜಾತ ಇಬ್ಬರು ಹೆಣ್ಮಕ್ಕಳು ಮತ್ತು ಇಬ್ಬರು ಗಂಡು ಮಕ್ಕಳು ಅವರ ತಂದೆಗೆ. ತಂದೆ ಸೂರ್ಯನಾರಾಯಣರು ಆಗರ್ಭ ಶ್ರೀಮಂತರು. 7 ತಲೆಮಾರಿನವರೆಗೂ ತಿಂದುಂಡರೂ ಕರಗದ ಶ್ರೀಮಂತರು. ಇಷ್ಟಿದ್ದರೂ ವಿನಯ ವಿದ್ಯತೆಯ ಗೌರವ ಅವರ ರಕ್ತದ ಕಣಕಣದಲ್ಲೂ ತುಂಬಿತ್ತು. ಮನೆ ಮಕ್ಕಳಿಗೂ ಸಹ ಚಿಕ್ಕಂದಿನಿಂದಲೇ ಅದೇ ಗುಣ ನಡತೆಗಳನ್ನು ಕಲಿಸಿದ್ರು. ತುಂಬಿದ ಸಂಸಾರದಲ್ಲಿ ಹುಟ್ಟಿದ ಪಂಕಜಮ್ಮನಿಗೂ ಒಳ್ಳೆಯ ಗುಣಗಳೇ ಇವು ಮೈಗೂಡಿಸಿಕೊಂಡಿದ್ರು. ಮೋಸ, ವಂಚನೆ, ಕಪಟ ಗುಣಗಳಾವುವೂ ಅರಿಯದ ಮುಗ್ಧತನವಿತ್ತು. ಇದರಿಂದಲೇ ತನ್ನ ಗಂಡನು.
ಮನೆಯಲ್ಲಿಯೂ ಎಲ್ಲರನ್ನೂ ನಂಬದ್ಲು. ಮನೆಯವರ ಕುತಂತ್ರಗಳಾವುವೂ ಈಕೆಗೆ ಅರಿವಾಗಲಿಲ್ಲ. ಇದರಿಂದಲೇ ತಾನು ಮೋಸ ಹೋದುದು. ಪಂಕಜಮ್ಮನ ತಂದೆಯ ಮನೆಯಲ್ಲಿ ಅಣ್ಣ ತಮ್ಮಂದಿರ ಮಕ್ಕಳು, ಮದುವೆಯಾಗಿ ಬಂದ ಸೊಸೆಯರು, ಮೊಮ್ಮಕ್ಕಳು ಎಲ್ಲರೂ ಸೇರಿ ಮನೆ ತುಂಬ ಜನರಿದ್ರು. ಪಂಕಜಮ್ಮನ ಎಲ್ಲ ಅಕ್ಕ ತಂಗಿಯರು 5 ಜನ ಹೆಣ್ಮಕ್ಳಿದ್ರು. ಮನೆಯು ನಂದನವನದಂತಿತ್ತು. ಎಲ್ಲರೂ ಪರಸ್ಪರ ಹೊಂದಾಣಿಕೆಯಿಂದ ಕೂಡಿ ನಲಿದು ಬಾಳುತ್ತಿದ್ರು. ನಮ್ಮ ಮಕ್ಕಳು ಅವರ ಮಕ್ಕಳು ಎಂಬ ಭೇದ ಭಾವವಿರದೆ ಎಲ್ಲರನ್ನೂ ಪ್ರೀತಿ ವಿಶ್ವಾಸದಿಂದ ನೋಡ್ತಿದ್ರು. ಮಕ್ಕಳು ಊಟ, ತಿಂಡಿ, ಸ್ನಾನ ಹೀಗೆ ಎಲ್ಲದಕ್ಕೂ ಅಮ್ಮನನ್ನೇ ಕೇಳ್ತಿರ್ಲಿಲ್ಲ. ಚಿಕ್ಕಮ್ಮ, ದೊಡ್ಡಮ್ಮ, ಅತ್ತೆ, ಅಕ್ಕ ಹೀಗೆ ಯಾರು ಬಿಡುವಾಗಿದ್ರೋ ಎಲ್ಲರೂ ಮಕ್ಕಳನ್ನು ಒಂದೇ ಸಮ ಕಾಣ್ತಿದ್ರು. ಹೆಣ್ಮಕ್ಕಳು ಎಲ್ಲೋ ಹೊರಗೆ ಹೋಗ್ತಿರ್ಲಿಲ್ಲ. ಮನೆ ಮಂದಿ ಎಲ್ಲ ಎಲ್ಲಾದರೂ ಹೋಗಿ ಬರಬೇಕಿದ್ರೆ ಎಲ್ಲರೂ ಒಟ್ಟಾಗಿ ಹೋಗ್ತಿದ್ರು. ಮನೆ ಮುಂದೆ ಕಾರಲ್ಲಿ ಕುಳಿತರೆ ಮತ್ತೆ ಮನೆಗೆ ಹಿಂತಿರುಗಿದಾಗ ಕಾರಿನಿಂದ ಇಳಿದು ಮನೆಯೊಳಗೆ ಹೋಗ್ತಿದ್ದ ಹೆಣ್ಮಕ್ಕಳು ಮತ್ತೆ ಮನೆಯಿಂದ ಹೊರಗೆ ಬರ್ತಿರ್ಲಿಲ್ಲ. ಆ ಮನೆಯ ಹೆಣ್ಮಕ್ಕಳನ್ನು ಅಕ್ಕಪಕ್ಕದ ಮನೆಯವರು ನೋಡಬೇಕಾಗಿದ್ರೆ ಅವರು ಕಾರಿನಲ್ಲಿ ಕುಳಿತುಕೊಳ್ಳುವಾಗ ಅಥವಾ ಕಾರಿನಿಂದ ಇಳಿದು ಮನೆಯೊಳಗೆ ಹೋಗುವಾಗ ಮಾತ್ರ ನೋಡಬಹುದಾಗಿತ್ತು. ಗಂಡಸರು ಮಾತ್ರ ಹೊರಗೆ ಹೋಗಿ ತಮ್ಮ ತಮ್ಮ ಕೆಲಸಗಳನ್ನು ಮುಗಿಸ್ಕೊಂಡು ಮನೆಗೆ ಬರ್ತಿದ್ರು. ಇಂತಹ ಒಳ್ಳೆಯ ಸಂಪ್ರದಾಯ ಕುಟುಂಬದಲ್ಲಿ ಹುಟ್ಟಿ ಬೆಳೆದ ಪಂಕಜಮ್ಮ ಗಂಡನ ಮನೆಯವರು ಬಣ್ಣದ ಮಾತುಗಳಿಗೆ ಮಾರಿ ಹೋಗಿ ನಿಜವೆಂದು ನಂಬಿ ತನ್ನೆಲ್ಲ ಒಡವೆ ವಸ್ತ್ರಗಳನ್ನು ಕಳೆದುಕೊಂಡ್ಳು. ಕೊನೆಗೆ ಆಸ್ತಿ ಲಪಟಾಯಿಸಲು ಕುತಂತ್ರ ಹೂಡಿದ್ರು. ಪಂಕಜಮ್ಮ ತನ್ನ ತವರು ಮನೆಯಲ್ಲಿ ದೊಡ್ಡಪ್ಪ, ಚಿಕ್ಕಮ್ಮ, ತಂದೆ ಇವರೆಲ್ಲರ ಒಗ್ಗಟ್ಟನ್ನು ನೋಡಿ ಎಲ್ಲರೂ ಹೀಗೆ ಇರ್ತಾರೆ ಎಂದ್ಕೊಂಡ್ಳು. ಹೊರಗಿನ ಪ್ರಪಂಚದ ಬಗ್ಗೆ ಅರಿವಿರದ ಈಕೆಗೆ ಜನರ ಮನದಲ್ಲಿನ ಮತ್ಸರ, ಮೋಹ, ದುರಾಸೆಗಳನ್ನು ತಿಳಿಯದವಳಾದ್ಲು. ಇರಲಿ, ಇದೆಲ್ಲ ಮುಗಿದ ಕತೆ. ಈಗ ಎಲ್ಲರ ಮನಸ್ಥಿತಿಗಳು ಎಂತಹವು ಎಂದು ಗೊತ್ತಾಯಿತು. ಆದರೆ ಈಗ ಅದನ್ನು ತಿಳ್ಕೊಂಡು ಏನೂ ಪ್ರಯೋಜನವಿಲ್ಲ. ಕೆಟ್ಟ ಮೇಲೆ ಬುದ್ಧಿ ಬಂದಿತು ಎಂದು ಹಿರಿಯರು ಹೇಳುವ ಗಾದೆ ಮಾತಿನಂತೆ ಈಗ ಅರ್ಥ ಮಾಡಿಕೊಂಡು ವ್ಯರ್ಥವೇ ಎಂದ್ಕೊಂಡು ಇನ್ನು ಏನೇನಾಗೋದೋ ಆಗಲಿ ಎಂದು ಮನಸ್ಸನ್ನು ಗಟ್ಟಿ ಮಾಡಿಕೊಂಡ್ಳು Pankajamma. Please subscribe the channel, like and share. Thank you.